ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಮಕರ ಸಂಕ್ರಮಣ ಮುಗಿದ ಮೇಲೆ ನಮಗೆ ಈ ದ್ವಾದಶ ರಾಶಿಗಳಲ್ಲಿ ಬರುವಂತಹ ಬೀಡುವಂತಹ ಗ್ರಹ ಸಂಚಾರ ಫಲಿತದಿಂದ ಅವರಿಗೆ ಆಗುವಂತಹ ಅನುಕೂಲತೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ವಿಚಾರ ಮಾಡೋಣ. ಜನವರಿ 14ರಂದು ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರ ಮಾಡುತ್ತಾ ಉತ್ತರಾಯಣ ಪುಣ್ಯಕಾಲವನ್ನ ಕೊಟ್ಟಿದ್ದಾನೆ. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ವಿಶೇಷ ಏನಂದ್ರೆ, ಈ ರಾತ್ರಿ ಸಮಯ ಕಮ್ಮಿ ಇರುತ್ತೆ, ಹಗಲಿನ ಸಮಯ ಬೆಳಕಿನ ಸಮಯ ಜಾಸ್ತಿ ಇರುತ್ತೆ. ಅದೇ ರೀತಿ ನಿಮ್ಮ ಆಶೆಗಳು ಅನ್ನುವ ಬೆಳಕು, ಆಕಾಂಕ್ಷೆಗಳು ಅನ್ನುವ ಬೆಳಕು, ಪ್ರಯತ್ನಗಳು ಅನ್ನುವ ಬೆಳಕು, ಅವಕಾಶಗಳು ಎನ್ನುವ ಬೆಳಕು ವಿಸ್ತಾರವಾಗಲಿ ಮತ್ತು ಆ ಬೆಳಕಿನ ಜೀವನ ನಿಮ್ಮದಾಗಲಿ ಅಂತ ಭಾವಿಸುತ್ತಾ ಈ ದಿನ ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ವೃಶ್ಚಿಕ ರಾಶಿಯವರ ಫಲಾನುಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರು ಈ ಸಂಕ್ರಾಂತಿ ಮುಗಿದ ಮೇಲೆ ಮನಸ್ಸಲ್ಲೇ ಅನ್ಕೊಂಡಿರ್ತಾರೋ, ಯಾವ್ದನ್ನ ಹೇಳ್ಬೇಕು ಅನ್ಕೊಂಡಿರ್ತಾರೋ ಅದನ್ನ ಇದ್ದಿದ್ದಂಗೆ ಹೇಳ್ಬಿಡ್ಬೇಕು. ಯಾಕಂದ್ರೆ ಮನ್ಸಲ್ಲೊಂದ್ ಇಟ್ಕೊಂಡು ಹೊರಗಡೆ ಒಂದ್ ಇಟ್ಕೊಂಡ್ರೆ, ಇಲ್ಲ ಮನಸ್ಸಲ್ಲೊಂದ್ ಇಟ್ಕೊಂಡು ಬೇರೆ ಏನೋ ಕೆಲಸ ಮಾಡಕ್ ಹೋಗಿದ್ರೆ ಅದು ಅಷ್ಟು ಉತ್ತಮ ಫಲ ಕೊಡೋದಲ್ಲ. ಆ ಕಡೆ ಇರೋರ್ಗೆ ಇವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಅರ್ಥ ಆಗಲ್ಲ. ಆ ಕಾರಣದಿಂದ ಇದ್ದಿದ್ದಂಗೆ ಹೇಳ್ಬಿಡಿ ಅಂತ ಹೇಳ್ತಾ, ಅಂತೆ ಅಷ್ಟೇ ಅಲ್ಲ, ನೀವು ಈ ಟೈಮಲ್ಲಿ ಯಾವ ತರ ಪದಗಳನ್ನ ಡೈನಮಿಕ್ ಆಗಿ ಡೇರಿಂಗ್ ಆಗಿ ಯೂಸ್ ಮಾಡ್ತೀರೋ ಅದು ಆಪೋಸಿಟ್ ಇರುವಂತಹ ವ್ಯಕ್ತಿಗೆ, ನೀವು ಹೇಳ್ತಾ ಇರುವಂತಹ ವ್ಯಕ್ತಿಗೆ ತಲುಪುತ್ತೆ. ಇವ್ರ ಮನಸ್ಸಲ್ಲಿ ಏನಿದೆ, ಇವ್ರು ಏನ್ ಆಶೆ ಪಡ್ತಾ ಇದ್ದಾರೆ ಅನ್ನೋದನ್ನ ಗುರುತಿಸುತ್ತಾರೆ. ಆ ಕಾರಣದಿಂದ ನಿಮಗೆ ಅನಿಸಿರೋದನ್ನ ಧೈರ್ಯವಾಗಿ ಮತ್ತು ನಿಖರವಾಗಿ ಹೇಳ್ಬಿಡಿ. ನಿಮ್ಮ ಅಲ್ಲಿರುವಂತಹ ಯೋಚನೆಗಳು ಮತ್ತೆ ನಿಮ್ಮಲ್ಲಿರುವಂತಹ ಸಂಕಲ್ಪಗಳು ಏನಿದೆಯೋ, ಮನಸ್ಸಲ್ಲಿರುವಂತಹ ಆ ಸಂಕಲ್ಪಗಳು ನಿಮ್ಮ ವಾಯ್ಸ್ ಅಲ್ಲಿ ಬರ್ಬೇಕು. ಈ ಟೈಮಲ್ಲಿ ನೀವು ಮನಸ್ಸಲ್ಲಿ ಇದನ್ನ ಹೇಳಿದ್ರೆ ಏನ್ ಅನ್ಕೊಳ್ತಾರೋ, ಮತ್ತೊಂದು ಹೇಳಿದ್ರೆ ಏನ್ ಅನ್ಕೊಳ್ತಾರೋ, ಇಲ್ಲ ಮಾತಾಡುವಾಗ ಯಾರಾದ್ರೂ ಬಂದು ಮಧ್ಯದಲ್ಲಿ ಇಂಟರಪ್ಟ್ ಮಾಡ್ತಾರೋ, ಏನಾದ್ರೂ ಮಾಡ್ಬೇಕನ್ನೋವಾಗ ಮಧ್ಯದಲ್ಲಿ ಬಂದು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವ್ ಏನು ಹೇಳ್ಬೇಕು ಅನ್ಕೊಂಡಿದ್ದೀರೋ, ಏನು ಮಾಡ್ಬೇಕು ಅನ್ಕೊಂಡಿದ್ರೋ ಆ ವಿಷಯವನ್ನ ನಿಖರವಾಗಿ ಹೇಳುವಂತಹ ಸಮಯ ವೃಶ್ಚಿಕ ರಾಶಿಯವ್ರದ್ದು. ಹಾಗೂ ಹೊಸ ಜ್ಞಾನವನ್ನ ಬೆಳೆಸ್ಕೋಬೇಕು ಅನ್ಕೊಳ್ತೀರಾ, ಹೊಸದಾದಂತಹ ವಿದ್ಯೆಯಲ್ಲಿ ಜ್ಞಾನವನ್ನ ಬೆಳೆಸ್ಕೋಬೇಕು ಅನ್ಕೊಳ್ತೀರಾ, ನಾಲೆಡ್ಜ್ ಅನ್ನ ಬೆಳೆಸ್ಕೋಬೇಕು ಅಂತೀರಾ, ಹೊಸ ವಿಷಯಗಳನ್ನ ಕಲ್ತ್ಕೋಬೇಕು ಅನ್ಕೊಳ್ತೀರಾ, ಈ ವಿಷಯದಲ್ಲಿ ನೀವು ಈ ವರ್ಷದಲ್ಲಿ ಅದೆಲ್ಲವೂ ಸಾಧ್ಯವಾಗುತ್ತೆ. ಮತ್ತೆ ನೀವು ನಿಮಗೆ ಬರುವಂತಹ ಉದ್ಯೋಗ ಮನೆಯಿಂದ ಮಾಡುವುದು ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅಂತ ಕಾನ್ಸೆಪ್ಟ್ ಬಂದಿದೆಯಲ್ವಾ, ಆ ವರ್ಕ್ ಫ್ರಮ್ ಹೋಮ್ ಮನೆಯಿಂದ ಮಾಡುವುದು, ಇಲ್ಲ ಮನೆ ನೀವು ವಾಸಿಸುತ್ತಿರುವಂತಹ ಮನೆಗೆ ಅತಿ ಹತ್ತಿರದಲ್ಲಿ ಸಮೀಪದಲ್ಲಿ ಉದ್ಯೋಗ ಮಾಡುವಂತಹ ಉದ್ಯೋಗ ಮತ್ತು ವೃತ್ತಿ ನಿಮ್ಮದಾಗಿರುತ್ತೆ ಈ ವರ್ಷದಲ್ಲಿ. ಈ ವರ್ಷ ಒಂದು ಪ್ರಯಾಣ ಮಾಡ್ಬೇಕಾಗುತ್ತೆ. ಯಾವುದೋ ಒಂದು ಪ್ರಯಾಣ ಅಂದ್ರೆ ಒಂದು ಮುಖ್ಯವಾದ ಕೆಲಸದ ಮೇಲೆ ಒಂದು ಪ್ರಯಾಣವನ್ನ ಇಟ್ಕೊಳ್ತೀರ. ಆ ಪ್ರಯಾಣದ ಮೂಲಕ ನಿಮಗೆ ಉತ್ತಮವಾದ ಯೋಗ, ಉತ್ತಮವಾದ ಧನಾಗಮನ ಅನ್ನುವುದು ಪ್ರಾಪ್ತಿಯಾಗುತ್ತೆ ಈ ವರ್ಷದಲ್ಲಿ. ಅಷ್ಟೇ ಅಲ್ಲ, ಈ ವರ್ಷದಲ್ಲಿ ನಿಮ್ಮ ಸಹೋದರರ ಇಲ್ಲ ಸಹೋದರಿಯರ, ನಿಮ್ಮ ಒಡಹುಟ್ಟಿದವರಿಂದ ಇಲ್ಲ ನಿಮ್ಮ ಮಿತ್ರರಿಂದ ನಿಮಗೆ ಸಹಾಯ ಸಹಕಾರಗಳು ಚೆನ್ನಾಗಿ ಸಿಗುತ್ತೆ. ಈ ಸಹಾಯ ಸಹಕಾರಗಳಿಂದ ನಿಮ್ಮ ಅಭಿವೃದ್ಧಿಗೆ ಇದು ಕಾರಣವಾಗುತ್ತೆ. ಯಾರಾದ್ರೂ ಸಹಾಯ ಮಾಡ್ತೀನಿ ಅಂದ್ರೆ ನೀವು ನಿಮ್ಮ ಈಗೋನ, ನಿಮ್ಮ ಸ್ವಾಭಿಮಾನವನ್ನ ಪಕ್ಕೆಯಲ್ಲಿಟ್ಬಿಟ್ಟು ಆ ಸಹಾಯವನ್ನ ತಗೊಳ್ಳೋಕೆ, ಅವರ ಸಲಹೆಯನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ತರಹದ ಸಹಾಯದಿಂದ ನಿಮಗೆ ಬರುವಂತಹ ದಿನಗಳಲ್ಲಿ ಒಂದು ಅತ್ಯದ್ಭುತ ಅವಕಾಶ ಅನ್ನುವುದು ನಿಮಗೆ ಕಾದು ನೋಡಿರುತ್ತದೆ. ಮತ್ತೆ ಈ ವರ್ಷ ನೀವು ತುಂಬಾ ಉತ್ಸಾಹವಂತರಾಗಿ ಮಾನಸಿಕ ಒತ್ತಡ ಎಲ್ಲ ಹೊರಗಡೆ ಹಾಕ್ಬಿಟ್ಟು ಚುರುಕಿನಿಂದ ಮತ್ತೆ ಒಂದು ಎಕ್ಸೈಟ್ಮೆಂಟ್ಲಿಂದ ಕೆಲಸ ಮಾಡಿರುವಂತಹ ಸಮಯ ಇದು. ಆ ಕಾರಣದಿಂದ ನಿಮ್ಮಲ್ಲಿರುವಂತಹ ಬೇರೆ ಬೇರೆ ಯೋಚನೆಗಳನ್ನ, ಆಲೋಚನೆಗಳನ್ನ, ಚಿಂತೆಗಳನ್ನ ಎಲ್ಲ ಪಕ್ಕೆಯಲ್ಲಿ ಇಟ್ಬಿಟ್ಟು ನೀವು ಮಾಡ್ತಾ ಇರುವಂತಹ ಕೆಲಸದ ಮೇಲೆ ನೀವು ಮಾತ್ರ ಫೋಕಸ್ ಮಾಡಿ. ಮಾತಾಡೋರು ಮಾತಾಡ್ತಾ ಇರ್ತಾರೆ, ಅವ್ರಿಗೆ ಇನ್ನೇನ್ ಕೆಲಸ, ಅವ್ರಿಗೆ ಮಾತಾಡೋದೇ ಕೆಲಸ ಇರುತ್ತೆ. ನೀವು ಮನಸ್ಸಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಉತ್ಸಾಹವಂತವಾಗಿ ಕೆಲಸ ಮಾಡ್ಕೊಂತ ಹೋಗಿ. ವರ್ಷದಲ್ಲಿ ನೋಡ್ಕೊಂಡ್ರೆ ಸ್ವಲ್ಪ ಖರ್ಚು ಜಾಸ್ತಿ ಕಾಣಿಸ್ತಾ ಇದೆ. ಆ ಕಾರಣದಿಂದ ನಿಮಗೆ ಬಂದಿರುವಂತಹ ಸಂಪಾದನೆಯಾಗಿರ್ಲಿ, ಆದಾಯ ಆಗಿರ್ಲಿ, ಅದರಲ್ಲಿ ಸ್ವಲ್ಪ ಮೊತ್ತ ಹೂಡಿಕೆ ಮಾಡುವುದಕ್ಕೆ ಪ್ರಯತ್ನ ಮಾಡಿ. ಸಂಕಷ್ಟ ಎದುರಾಗಬಹುದು. ಆ ಕಾರಣದಿಂದ ಸಾಕಷ್ಟು ಮೊತ್ತವನ್ನ ಹೂಡಿಕೆ ಮಾಡುವುದಕ್ಕೆ ಮತ್ತು ಸೇವಿಂಗ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಐದನೇ ಸ್ಥಾನದಲ್ಲಿ, ಐದನೇ ಮನೆಯಲ್ಲಿ ಶನಿ ಚೆನ್ನಾಗಿದ್ದಾನೆ, ಉತ್ತಮ ಫಲಗಳನ್ನು ಕೊಡ್ತಾ ಇದ್ದಾನೆ. ಆದ್ರೆ ಈ ಅಷ್ಟಮ ಗುರು, ಎಂಟನೇ ಮನೆಯಲ್ಲಿರುವಂತಹ ಗುರು ಪ್ರಭಾವದಿಂದ ಸ್ವಲ್ಪ ಆರೋಗ್ಯದಲ್ಲಿ ಚೇತರಿಕೆ, ಆರೋಗ್ಯದಲ್ಲಿ ಸ್ವಲ್ಪ ಗಮನ ಇಡ್ಬೇಕಾಗಿರುವಂತಹ ಕಾಲ. ಮತ್ತೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಕೌಟುಂಬಿಕ ಸಮಸ್ಯೆಗಳು ಮತ್ತು ಸ್ವಲ್ಪ ಮನೆಯಲ್ಲಿ ಮನಸ್ತಾಪಗಳು, ವಾಗ್ಯುದ್ಧಗಳು ಇನ್ನೂ ಸ್ವಲ್ಪ ಕಾಡ್ತಾ ಇರುತ್ತೆ. ಈ ಅಷ್ಟಮ ಗುರುವಿನಿಂದ ಈ ತರ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ನಿರುದ್ಯೋಗ ಯಾರಿರ್ತಾರೋ, ಉದ್ಯೋಗಕ್ಕೋಸ್ಕರ ಕಾಕೊಂಡಿರ್ತಾರೋ ಅಂತವರಿಗೆ ಉತ್ತಮ ಉದ್ಯೋಗ ಪ್ರಾಪ್ತಿ ಈ ವರ್ಷದಲ್ಲಿ ಆಗುತ್ತೆ. ಬರುವಂತಹ ಉದ್ಯೋಗ ನಿಮಗೆ ಸ್ವಲ್ಪ ಒತ್ತಡ ಕೂಡಿ ಇರುತ್ತೆ, ಒತ್ತಡದ ಜೊತೆಗೆ ಬರುತ್ತೆ. ಅಂದ್ರೆ ಉತ್ತಮ ಜವಾಬ್ದಾರಿಯುತ ಕಠಿಣ ಸವಾಲುಗಳನ್ನ ಈ ಉದ್ಯೋಗ ನಿಮಗೆ ತಂದುಕೊಡುತ್ತೆ. ಮತ್ತೆ ಈ ಸ್ತ್ರೀಯರಿಗೆ ನೋಡಿದರೆ ಕುಟುಂಬದಲ್ಲಿ ಸೌಖ್ಯ ಮತ್ತು ಕುಟುಂಬದಲ್ಲಿ ಆನಂದ, ಕುಟುಂಬಸ್ಥರೊಂದಿಗೆ ಇವರ ಜವಾಬ್ದಾರಿ ನಿಭಾಯಿಸಿರುವ ರೀತಿ ಈ ವೃಶ್ಚಿಕ ರಾಶಿ ಸ್ತ್ರೀಯರಲ್ಲಿ ಅತ್ಯುತ್ತಮವಾಗಿ ಕಾಣಿಸ್ತಾ ಇದೆ. ಆದರೆ ಈ ಮಾನಸಿಕ ಒತ್ತಡವನ್ನು ಎಷ್ಟು ದೂರ ಇಟ್ಟಿದರೆ ಅಷ್ಟು ಒಳ್ಳೆಯದು. ಯಾವುದೇ ವಿಷಯವನ್ನ, ಯಾವುದೇ ಮಾತನ್ನ ಅತ್ಯಂತ ಮನಸ್ಸಿಗೆ ತಗೊಳ್ಬೇಡಿ. ಆ ಮನಸ್ಸಿಗೆ ತಗೊಳ್ಳೋ ಕಾರಣದಿಂದ ಇದರಿಂದ ಸ್ವಲ್ಪ ಆರೋಗ್ಯದಲ್ಲಿ, ಮಾನಸಿಕ ಆರೋಗ್ಯದಲ್ಲಿ ಪರಿಣಾಮ ಬೀರುವ ಸಂದರ್ಭಗಳು ಇರುವ ಕಾರಣದಿಂದ ನೀವು ಯಾವುದೇ ವಿಷಯವನ್ನ ಮನಸ್ಸಿಗೆ ತಗೊಳ್ಳೋಕ್ ಹೋಗ್ಬೇಡಿ. ಇನ್ನ ಪರಿಹಾರಗಳು, ಇನ್ನ ಗುರು ಅನುಗ್ರಹಕ್ಕೋಸ್ಕರ, ಗುರು ಬಲಗೋಸ್ಕರ ಈ ವೃಶ್ಚಿಕ ರಾಶಿಯವರು ಆ ದತ್ತಾತ್ರೇಯ ಆರಾಧನೆ ಮಾಡಿಕೊಳ್ಳೋದು ಮತ್ತು ಶ್ರೀ ಗುರುರಾಯರ ಆರಾಧನೆ ಮಾಡಿಕೊಳ್ಳೋದು ಪ್ರತಿ ಗುರುವಾರ ನಿಮಗೆ ಅತ್ಯುತ್ತಮ ಶುಭ ಫಲಿತಗಳನ್ನು ಕೊಡುತ್ತೆ. ದೇವಸ್ಥಾನಕ್ಕೆ ಹೋಗಿ ಗುರುವಾರದಂದ ಈ ಕಡಲೆಕಾಳಿನ ಪ್ರಸಾದ ಇರುತ್ತಲ್ವ, ಅಲ್ಲಿ ಪ್ರಸಾದವನ್ನ ವಿತರಣೆ ಮಾಡುವುದು. ಸ್ತ್ರೀಯರು, ವೃಶ್ಚಿಕ ರಾಶಿ ಸ್ತ್ರೀಯರಿದ್ರೆ ಒಂದ್ 5 ಜನನು, ಒಂದ್ 9 ಜನನು ಮುತ್ತೈದರನ್ನ ಮನೆಗೆ ಕರೆದ್ಬಿಟ್ಟು ಗುರುವಾರದ ದಿನ ತಾಂಬೂಲದ ಜೊತೆಗೆ ಈ ಕಡಲೆಕಾಳನ್ನ ಅವರಿಗೆ ಬಗಿಣ ಕೊಡುವುದರಿಂದ ನಿಮಗೆ ಈ ಗುರುಬಲ ಅನ್ನುವುದು ಹೆಚ್ಚಾಗುತ್ತೆ ಮತ್ತು ಮತ್ತಷ್ಟು ಅತ್ಯುತ್ತಮ ಶುಭ ಫಲಿತಗಳನ್ನ ನೀವು ಈ ವರ್ಷದಲ್ಲಿ ಕಾಣಬಹುದು ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮಂದೆ ಬರ್ತೇವೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.